ನಮಸ್ಕಾರ ಸ್ನೇಹಿತರೆ, ತಮ್ಮಲ್ಲಿ ತಮ್ಮೆಲ್ಲರಿಗೂ ಲೀಗಲ್ ಡ್ಯಾಫೋಡಿಲ್ಸ್ಗೆ ಚಾನಲ್ಗೆ ಸ್ವಾಗತ. ನಾನು ಶ್ರೀನಿಧಿ ಐಹೊಳ್ಳಿ. ನಿಮ್ಮೆಲ್ಲರೂ ನೀವೆಲ್ಲರೂ ಆರಾಮಾಗಿ ಆರೋಗ್ಯವಾಗಿ ಇದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ನಾನು ಕೂಡ ಆರಾಮಾಗಿ ಇದ್ದೀನಿ. ಇದು ನನ್ನ ಮೊದಲ ಚಾನಲ್. ಇದರ ಉದ್ದೇಶ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರಿಗೂ ಈ ಉದ್ದೇಶ ಹೇಳೋಕ್ಕಿಂತ ಮುಂಚೆ ಇವತ್ತಿನ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ತಮಗೆಲ್ಲರಿಗೂ. ಈ ಚಾನಲ್ನ ಉದ್ದೇಶ ಏನಪ್ಪ ಅಂತಂದರೆ, ಜನಸಾಮಾನ್ಯರು ಕಾನೂನುಗಳು ಅವ್ರ ಮನೆ ಮನೆ ತಲುಪುವಂಥ ಒಂದು ಉದ್ದೇಶದಿಂದ ಆ ಸ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಕಾನೂನುಗಳು ಗೊತ್ತಿರಬೇಕು. ಕಾನೂನು ಗೊತ್ತಿದ್ದರೆ ಅವುಗಳಿಂದ ಅವರಿಂದ ಆಗುವಂಥ ಅಪರಾಧಗಳ ಸಂಖ್ಯೆಯೂ ಕೂಡ ನಮ್ಮ ಕಡಿಮೆ ಆಗುತ್ತೆ ಅನ್ನೋಂತಹ ಒಂದು ಉದ್ದೇಶದಿಂದ ನಾನು ಕೂಡ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಮನೆ ಮನೆಗೆ ಪ್ರತಿಯೊಬ್ಬರ ಹತ್ರನೂ ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ. ಈ ರೀತಿ ಒಂದು ಈ ವಿಡಿಯೋ ಮಾಡಿ ಕಳಿಸೋದ್ರಿಂದ ನಾನು ಸಾಮಾನ್ಯ ಜನರಿಗೆ ಬೇಕಾದಂಥ ಕಾನೂನುಗಳ ಅರಿವನ್ನು ನೀಡೋದ್ರಿಂದ, ಅವರಿಗೆ ಬೇಕಾದಂಥ ಕಾನೂನುಗಳ ಬಗ್ಗೆ ತಿಳುವಳಿಕೆಯನ್ನು ಕೊಡೋದ್ರಿಂದ ಅವರು ಮುಂದೆ ಮಾಡುವಂತಹ ತಪ್ಪುಗಳನ್ನು ಸಂಖ್ಯೆಯನ್ನು ಕಡಿಮೆ ಮಾಡಬಹುದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು legal daffodils ಅನ್ನುವಂತಹ ಒಂದು ಚಾನಲ್ನ ಪ್ರಾರಂಭ ಮಾಡಿದ್ದೀನಿ. ಅದಕ್ಕೆ ತಮ್ಮೆಲ್ಲರೂ ಬೆಂಬಲ ನೀಡಬೇಕು. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ವಿಡಿಯೋಗಳನ್ನು ನೋಡ್ತಾ ಇರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿ ಮಾಡಿರೋದ್ರಿಂದ ನಾನು ಹಾಕುವಂತಹ ಒಂದು ನೋಟಿಫಿಕೇಷನ್ಗಳು ಅಥವಾ ಆ ವಿಡಿಯೋಗಳು ನಿಮಗೆ ಮೊದಲು ನಿಮಗೆ ತಲುಪುತ್ತೆ. ಅದರಿಂದ ಕೂಡ ನೀವು ನನಗೆ ಆ ವಿಡಿಯೋಗಳನ್ನ ನೋಡಿ, ಆ ವಿಡಿಯೋಗಳಲ್ಲಿರುವಂತಹ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ, ಆ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನಗೆ ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಯಿತು ನಮಗೆ. ಈ ಒಂದು ಯಾಕಂದರೆ ತುಂಬ ಹಳೆಯ ಕಾಲದಂತ ಆದ ಆದಂತಹ ಘಟನೆ ಇದು. ಮಗಳ ಒಂದು ಮಾತೃತ್ವದ ಸಂಕೇತದ ಬಗ್ಗೆ, ಮಗಳ ಮಾತೃತ್ವ ಹೇಗಿರುತ್ತೆ ಅನ್ನುವಂಥ ಒಂದು ವಿಷಯದ ಬಗ್ಗೆ ನಾನು ಇವತ್ತಿನ ದಿನ ವಿಡಿಯೋ ಮಾಡಿ ಈ ಒಂದು ಸಣ್ಣ ವಿಷಯವನ್ನು ನಿಮಗೆ ತಿಳಿಸ್ತಾ, ಮೊದಲ ಮೊದಲ ವಿಡಿಯೋ ಇದನ್ನು ಮಾಡ್ತಾ ಮುಂದೆ ನಾನು ನಿಮಗೆ ಕಾನೂನುಗಳ ತಿಳುವಳಿಕೆಯನ್ನು ಒಂದೊಂದಾಗಿ ಒಂದೊಂದಾಗಿ ಕೊಡ್ತಾ ಹೋಗ್ತೀನಿ. ಅವುಗಳನ್ನೆಲ್ಲ ನೀವು ವಿಡಿಯೋಗಳನ್ನ ನೋಡಿ ತಿಳ್ಕೊಂಡು ಅವುಗಳನ್ನ ನೆನಪಲ್ಲಿಟ್ಕೊಂಡು ನಿಮ್ಮಿಂದ ಆಗುವಂತಹ ಅಪರಾಧ ಸಂಖ್ಯೆಗಳನ್ನ ಕಡಿಮೆ ಮಾಡಿ ದೇಶಕ್ಕೆ ಒಂದು ಮಹತ್ವವಾದಂಥ ಕೊಡುಗೆಯನ್ನು ನೀವು ನೀಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಅಪರಾಧಗಳ ಸಂಖ್ಯೆ ಕಡಿಮೆ ಆಗ್ತಾ ಆಗ್ತಾ ಹೋದರೆ ದೇಶವೂ ನೆಮ್ಮದಿಯಾಗಿರುತ್ತೆ, ದೇಶದಲ್ಲಿರುವಂಥವ್ರು ನಾವು ನೆಮ್ಮದಿಯಾಗಿರುತ್ತೇವೆ, ನಮ್ಮ ಸುತ್ತಮುತ್ತ ಜನರು ಕೂಡ ನೆಮ್ಮದಿಯಾಗಿರ್ತಾರೆ. ಎಲ್ಲರಿಗೂ ಯಾವುದೇ ಜೀವಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದೇ ಇರೋ ಥರ, ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗದೇ ಇರುವಂಥ ನೋಡಿಕೊಳ್ಳುವಂಥ ಒಂದು ಮಹತ್ತರವಾದ ಜವಾಬ್ದಾರಿಯನ್ನು ನಾವು ತಗೋಬೇಕು. ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ದಿನ ಜೀವನ ನಡೆಸಬೇಕು. ಇವತ್ತಿನ ದಿನ ಮಗಳ ಮಾತೃತ್ವದ ಬಗ್ಗೆ, ಮಗಳ ಮಾತೃತ್ವದ ಸಂಕೇತ ಇಡೀ ರೋಮ್ ದೇಶಕ್ಕೆ ಕೊಂಡಾಡಿದೆ. ರೋಮ್ ದೇಶದಲ್ಲಿ ಈ ಒಂದು ಹೆಣ್ಣಿನ ಮಾತೃತ್ವಕ್ಕೆ ಬೇರೆ ಯಾವುದು ಸರಿಸಾಟಿ ಇಲ್ಲ ಅನ್ನೋಂಥ ಒಂದು ನೈಜ ಘಟನೆಯ ಬಗ್ಗೆ ಇವತ್ತಿನ ದಿನ ನಾನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ನಾನು ಒಂದು ಕಡೆ ಓದಿರೋದೇ ಇದು. ಆ ಓದಿರೋದನ್ನು ಕತೆ ರೂಪದಲ್ಲಿ ನಾನು ನಿಮಗೆ ಹೇಳ್ತೀನಿ. ಯಾಕಂದರೆ ಕತೆ ರೂಪದಲ್ಲಿ ಹೇಳೋದ್ರಿಂದ ನಿಮಗೂ ಕೂಡ ಕೇಳಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅದಕ್ಕಾಗಿ ನೀವು ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ಣವಾಗಿ ನೋಡಿ. ಇದರಿಂದ ನಿಮಗೆ ತಿಳಿಯುತ್ತೆ ತಾಯ್ತನ ಅಂದರೆ ಹೇಗಿರುತ್ತೆ, ಮಗಳಲ್ಲೂ ಕೂಡ ತಾಯ್ತನ ಅನ್ನೋದು ಹೇಗಿರುತ್ತೆ ಅನ್ನೋದನ್ನು ನಿಮಗೆ ಗಮನಕ್ಕೆ ಬರುತ್ತೆ. ಸ್ನೇಹಿತರೆ, ನಿಮಗೆ ಈ ಚಿತ್ರ ನೋಡ್ತಿರ್ಬೋದು. ಈ ಚಿತ್ರದಲ್ಲಿ ಒಂದು ಒಬ್ಬ ಹೆಣ್ಮಗಳು ಒಂದು ಮಗುನ ಎತ್ಕೊಂಡಿದ್ದಾಳೆ, ಇನ್ನೊಂದು ಕಡೆ ಒಬ್ಬ ವ್ಯಕ್ತಿ ಅವಳ ಎದೆ ಹಾಲನ್ನು ಕುಡಿತಾ ಇದ್ದಾನೆ. ಏನಪ್ಪ ಇದು ಈ ಚಿತ್ರ? ಕೆಲವರಿಗೆ ಈ ಚಿತ್ರ ನೋಡಿದ ತಕ್ಷಣ ಅನ್ನಿಸ್ಬೋದು, ಎಷ್ಟು ಅಸಹ್ಯವಾಗಿದೆ ಈ ಚಿತ್ರ ಅಂತ ಹೇಳಿ. ಏನಪ್ಪ ಇಂಥ ಚಿತ್ರ ಎಲ್ಲ ತೋರಿಸ್ತಿದ್ದಾರಲ್ಲ, ತಾಯಿ ಆ ಎಲೆ ಎದೆ ಹಾಲು ಕುಡಿಸ್ತಿದ್ದಾರೆ, ಆತ ಆತ ಗಂಡನ ಅಥವಾ ಯಾರು ಆತ ಮನುಷ್ಯ, ಆತನಿಗೆ ಎದೆ ಹಾಲು ಕುಡಿಸ್ತಿದ್ದಾಳೆ, ಮಗು ಹೊತ್ಕೊಂಡಿದ್ದಾಳೆ, ಅವಳ ಕಂಕುಳಲ್ಲಿ ಮಗು ಇದೆ, ಈ ಕಡೆ ತಾಯಿ ಹಾಲು ಒಂದು ಒಬ್ಬ ವ್ಯಕ್ತಿ ಹಾಲು ಕುಡಿತಾ ಇದ್ದಾನೆ. ಏನಪ್ಪ ಇದು ಅಸಹ್ಯ ಚಿತ್ರ, ಏನು ಏನೇನು ವಿಡಿಯೋ ಮಾಡ್ತಾರಪ್ಪ ಇವರು, ಏನು ಚಿತ್ರ ಇದು, ಏನು ಅಸಹ್ಯವಾದ ಚಿತ್ರ ತೋರಿಸ್ತಾ ಇರ್ಬೋದು ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಬಟ್ ಇದನ್ನು ನೋಡಿದ ತಕ್ಷಣ ಕೆಲವರಿಗೆ ಆಶ್ಚರ್ಯನೂ ಆಗ್ಬೋದು, ಏನಪ್ಪ ಈ ರೀತಿ ಚಿತ್ರ ತೋರಿಸ್ತಾ ಇದ್ರಲ್ಲ, ಒಂದು ಒಂದು ಒಬ್ಬ ಹೆಣ್ಮಗು ಕಂಗುಳಲ್ಲಿ ಮಗು ಇಟ್ಕೊಂಡಿದ್ದಾಳೆ, ಇದು ವಯಸ್ಸಾದಂಥ ಒಬ್ಬ ವ್ಯಕ್ತಿಗೆ ಹಾಲು ಕುಡಿಸ್ತಾ ಇದ್ದಾಳಲ್ಲ ಅಂತ. ಹೌದು ಸ್ನೇಹಿತರೆ, ಅದು ನಿಜವಾದ ನಡೆದಿರುವಂಥ ಸತ್ಯ ಘಟನೆ, ಅದು ನೈಜ ಘಟನೆ. ನಿಜವಾಗ್ಲೂ ಈ ಕತೆ ಕೇಳಿದ ತಕ್ಷಣ ಎಲ್ರಿಗೂ ಕಣ್ಣಲ್ಲಿ ನೀರು ಬರೋದಂತೂ ಗ್ಯಾರಂಟಿ. ರೋಮ್ ದೇಶದಲ್ಲಿ ಹದಿನಾಲ್ಕನೇ ಲೂಯಿಸನ ಚಕ್ರವರ್ತಿಯಾಗಿರುವಂತಹ ಒಂದು ಸಮಯದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಇದು ನಿಜವಾದ ಘಟನೆ. ರೋಮ್ ದೇಶದಲ್ಲಿ ಇದೊಂದು ಫುಲ್ಲು ಅತ್ಯಂತ ಬೆಲೆ ಬಾಳುವಂತಹ ಕಲಾಕೃತಿಯಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ಅತಿ ಹೆಚ್ಚು ಯೂರೋಗಳಿಗೆ ಮಾರಾಟವಾಗಿರುವಂತಹ ಒಂದು ಈ ಚಿತ್ರ ಹೇಳಬೇಕು ಅಂತಂದರೆ, ಒಂಬತ್ತು ಗ್ರಂಥಗಳಲ್ಲಿ ರೋಮ್ನ ಚಾರಿಟಿಯ ಅತೀ ಪವಿತ್ರವಾದದ್ದು, ಅತಿ ಸ್ಮರಣೀಯವಾದಂತಹ ಒಂದು ಚಿತ್ರ ಇದು. ಅತ್ಯಂತ ಗೌರವ ಅಂತಲೂ ಹೇಳ್ಬೋದು. ಈ ಚಿತ್ರದಲ್ಲಿ ಏನಿದೆ? ಈ ಚಿತ್ರ ಈ ಚಿತ್ರವನ್ನು ಇತಿಹಾಸಕಾರ, ರೋಮ್ನ ಇತಿಹಾಸಕಾರ ವೆಲೇರಿಯಸ್ ಮ್ಯಾಕ್ಸಿಮಮ್ಸ್ ದಾಖಲಿಸಿರುವಂತಹ ಒಂದು ಘಟನೆ ಇದು. ಈ ಘಟನೆಯನ್ನು ಪ್ಲಿನ್ಲೆ ದಿ ಎಲ್ಡರ್ನು ನಿರೂಪಿಸಿದಂತಹ ಒಂದು ಕತೆ ಇದು. ಹೇಳ್ತೀನಿ ಕತೆನ, ಕತೆಗೆ ಹೇಳಲಿಕ್ಕೆ ಬರ್ತೀನಿ. ಏನಪ್ಪ ಇವ್ಳು ಏನೇನೋ ಹೇಳ್ತಾ ಇದ್ದಾಳೆ ಅಂತ ಅಂದ್ಕೋಬೇಡಿ, ಕತೆನೇ ಹೇಳ್ತೀನಿ. ರೋಮ್ನ ಒಬ್ಬ ಪ್ರಜೆ, ಆ ವ್ಯಕ್ತಿ ಹೆಸರು ಸಿಮೋನ್. ಆತನಿಗೆ ತುಂಬ ಹಸಿವಾಗಿರುತ್ತೆ, ತುಂಬ ದಿನಗಳಿಂದ ಊಟನೇ ಮಾಡಿರೋದಿಲ್ಲ, ತುಂಬ ಹಸಿವಾಗ್ಬಿಟ್ಟಿರುತ್ತೆ. ಏನು ತಿನ್ನಬೇಕು, ಹತ್ತಿರ ದುಡ್ಡು ಇರಲ್ಲ, ಏನಾದರೂ ತಿನ್ನಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲೇ ಒಂದು ಬ್ರೆಡ್ ಅಂಗಡಿ ಇರುತ್ತೆ. ಆ ಬ್ರೆಡ್ ಅಂಗಡಿಯಲ್ಲಿ ಏನು ಮಾಡ್ತಾನೆ, ಹೋಗಿ ಒಂದು ಬ್ರೆಡ್ಡನ್ನು ತೊಗೊಂಡು ತಿಂದುಬಿಡ್ತಾನೆ. ಅದಕ್ಕೆ ದುಡ್ಡೇ ಇರಲ್ಲ ಅವನ ಹತ್ರ, ಆ ವ್ಯಕ್ತಿ ಹತ್ರ ದುಡ್ಡೇ ಇರಲ್ಲ. ಬ್ರೆಡ್ ಹೋಗಿ ಕದ್ದು ತಿಂದುಬಿಡ್ತಾನೆ. ತಿಂದ ತಕ್ಷಣ ಈ ವಿಷಯ ಏನು ಮಾಡುತ್ತೆ, ರೋಮ್ನ ಹದಿನಾಲ್ಕನೇ ಲೂಯಿಸ್ ಚಕ್ರವರ್ತಿ ಚಕ್ರವರ್ತಿ ಆಗಿರ್ತಾರಲ್ಲ, ಅವ್ರಿಗೆ ಹೋಗಿ ಸುದ್ದಿ ಮುಟ್ಟುತ್ತೆ. ಸುದ್ದಿ ಮುಟ್ಟಿದ ತಕ್ಷಣ ಅದನ್ನು ವಿಚಾರಣೆ ನಡೆಸ್ತಾರೆ. ವಿಚಾರಣೆ ನಡೆಸಿ, ನೀನು ಕಳ್ತನ ಮಾಡಿ ತಿಂದಿರೋದು ದೊಡ್ಡ ತಪ್ಪು ಅಂಥೇಳಿ ಆ ವ್ಯಕ್ತಿಗೆ, ಸಿಮೋನ್ ಅನ್ನುವಂತಹ ವ್ಯಕ್ತಿಗೆ ರೋಮ್ನ ಚಕ್ರವರ್ತಿ ಹದಿನಾಲ್ಕನೇ ಲೂಯಿಸ್ ಮರಣದಂಡನೆಯನ್ನು ವಿಧಿಸ್ತಾನೆ. ಮರಣದಂಡನೆ ಈ ಶಿಕ್ಷೆ ಹೆಂಗಿರುತ್ತೆ, ಒಂಥರ ವಿಚಿತ್ರವಾ ವಿಚಿತ್ರ ಸ್ವರೂಪದ ಶಿಕ್ಷೆ ಇದು. ಹೇಗೆ ಆ ವ್ಯಕ್ತಿ ಏನು ಹಸಿವೆಯಿಂದ ಏನು ಕದ್ದಿರ್ತಾನಲ್ಲ, ಅದೇ ಒಂದು ದೊಡ್ಡ ಶಿಕ್ಷೆ ಆಗ್ಬಿಡುತ್ತೆ ಅವನಿಗೆ. ಯಾವ ರೀತಿ ಶಿಕ್ಷೆಯನ್ನು ಕೊಡಬೇಕಾದ್ರೆ ಚಕ್ರವರ್ತಿ ಏನು ಮಾಡ್ತಾರೆ, ಈ ವ್ಯಕ್ತಿಗೆ ಆತ ಸಾಯೋವರೆಗೂ ಆತನಿಗೆ ಏನನ್ನು ತಿನ್ನೋಕೆ ಕೊಡೋಂಗಿಲ್ಲ, ಏನನ್ನು ಕುಡಿಯೋಕೆ ಕೊಡೋಂಗಿಲ್ಲ, ಊಟನೇ ಕೊಡೋಂಗಿಲ್ಲ, ಕುಡಿಲಿಕ್ಕೆ ನೀರು ಕೊಡೋ ಹಾಗಿಲ್ಲ. ಆತ ಹೇಗೆ ಸಾಯಬೇಕು ಅಂತಂದರೆ ಹಸಿವು ನೀರಡಿಕೆಯಿಂದ ಬಳಲ್ತಾ ಬಳಲ್ತಾ ಅಯ್ಯೋ ಅಂತ ಸಾಯಬೇಕು ಅವನು. ಈ ಒಂದು ಶಿಕ್ಷೆ ಇಡೀ ರೋಮ್ನ ಜನರಿಗೆಲ್ಲ, ಯಾರು ಕಳ್ತನ ಮಾಡಬಾರ್ದು, ಅವ್ರಿಗೆಲ್ಲ ಒಂದು ಮಾದರಿ ಆಗಬೇಕು ಅಂಥೇಳಿ ದೊಡ್ಡ ಮಟ್ಟದ ಶಿಕ್ಷೆಯನ್ನು ಚಕ್ರವರ್ತಿಯವರು ನೀಡ್ತಾರೆ. ಸಿಮೋನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಆತನ ಜೈಲಿಗೆ ಕರ್ಕೊಂಡು ಹೋದಾಗಿಂದ ಆತನ ಶಿಕ್ಷೆಯು ಕೂಡ ಪ್ರಾರಂಭವಾಗ್ತದೆ. ಸಿಮೋನ್ ಅನ್ನುವಂತಹ ವ್ಯಕ್ತಿಗೆ ಪೆರು ಅನ್ನುವಂತಹ ಒಬ್ಬಳು ಮಗಳಿರ್ತಾಳೆ. ಅವಳು ತುಂಬ ಯೌವನದವಳೆ, ತುಂಬ ಯೌವನದ ಹುಡುಗಿ. ಮದುವೆ ಆಗಿರುತ್ತೆ. ಮದುವೆಯಾಗಿ ಆರು ತಿಂಗಳು ಮಗು ಇರುತ್ತೆ ಅವಳಿಗೆ. ಆರು ತಿಂಗಳ ಮಗು.
ಗಂಡು ಮಗು ಇರುತ್ತೆ, ತಾಯಿಯಾಗಿರ್ತಾಳೆ. ಅದು ಅದಷ್ಟೇ ತಾಯಿ ಸುಖವನ್ನು ಅನುಭವಿಸ್ತಾ ಇರುವಂತಹ ಪೆರುಗೆ ದೊಡ್ಡ ಶಾಕಿಂಗ್ ನ್ಯೂಸ್. ತಂದೆನ ತಂದೆ ಬ್ರೆಡ್ ಕದೀತಾ ಇದ್ದ, ಚಕ್ರವರ್ತಿಗಳು ಆತನ ಮರಣದಂಡನೆ ಕೊಟ್ಟಿದ್ದಾರೆ. ಅದು ಎಂಥ ಮರಣದಂಡನೆ ಅಂದರೆ ಸಾಯೋವರೆಗೂ ಆತನಿಗೆ ತಿನ್ನೋಕ್ಕೂ ಇಲ್ಲ, ಕುಡಿಯೋಕ್ಕೂ ಇಲ್ಲ, ಆಹಾರನೂ ಕೊಡೋಂಗಿಲ್ಲ, ನೀರು ಕೊಡೋಂಗಿಲ್ಲ. ಅಲ್ಲೇ ನೀರು ಆಹಾರ ಇಲ್ಲದೇ ಆತ ಸಾಯಬೇಕು. ಆ ರೀತಿಯಾದಂತಹ ಒಂದು ಶಿಕ್ಷೆಯನ್ನು ನೀಡಿರ್ತಾರೆ. ಪಾಪ ಬಾಣಂತಿಯವಳು ಕೇಳಿದ ತಕ್ಷಣ ಅವಳಿಗೆ ಫುಲ್ ಶಾಕ್ ಆಗಿಬಿಡುತ್ತೆ. ತುಂಬ ತಂದೆನ ಪ್ರೀತಿ ಮಾಡ್ತಿರ್ತಾಳೆ, ತಂದೆ ತುಂಬ ತಂದೆ ಮೇಲೆ ತುಂಬ ಜೀವ ಇರ್ತಾಳೆ. ತಂದೆಗೆ ಈ ರೀತಿ ಶಿಕ್ಷೆ ಕೊಟ್ಟಿದ್ದಾರಲ್ಲ ಅಂತ ಸುದ್ದಿ ತಿಳಿದ ತಕ್ಷಣ ಹೊಟ್ಟೆಯೊಳಗೆ ಏನೋ ಒಂಥರ ತಳಮಳ ಶುರು ಆಗಿಬಿಡುತ್ತೆ. ಅಪ್ಪನಿಗೆ ಅನ್ನನೂ ಕೊಡಲ್ಲ, ನೀರು ಕೊಡಲ್ಲ. ಅಪ್ಪ ಅನ್ನ ನೀರು ಇಲ್ಲದೆ, ಊಟ ನೀರಿಲ್ಲದೆ ಕೊರಗಿ ಕೊರಗಿ ಸಾಯ್ತಾ ಇರ್ತಾನಲ್ಲ, ಅಪ್ಪ ಎಷ್ಟು ಸಂಕಟ ಪಡ್ಕೊಳ್ತಿರ್ತಾನೆ. ಆಕೆ ಹೃದಯ ನೆನೆಸ್ಕೊಂಡು, ತಂದೆನ ನೆನೆಸ್ಕೊಂಡು ಹೃದಯ ಕರಗಿ ನೀರಾಗಿ ಹೋಗ್ಬಿಡುತ್ತೆ. ತಂದೆ ನೀರು ಕುಡಿಯೋ ಹಾಗಿಲ್ಲ, ಊಟ ಮಾಡೋ ಹಾಗಿಲ್ಲ, ಕರಳು ಕಿತ್ತು ಬರುತ್ತೆ ಅವಳಿಗೆ ನೆನೆಸ್ಕೊಂಡು. ಆ ಸುದ್ದಿ ತಿಳಿದ ತಕ್ಷಣ ಎಷ್ಟು ಹೊಟ್ಟೆಯೊಳಗೆ ಸಂಕಟ, ನೋವು, ತಳಮಳ. ತಂದೆ ನೋಡಲೇಬೇಕು ನಾನು, ಹೇಗಾದರೂ ಮಾಡಿ ನನ್ನ ತಂದೆನ ನೋಡಲೇಬೇಕು ಅಂಥೇಳಿ ಓಡೋಡಿ ಜೈಲಿಗೆ ಬರ್ತಾಳೆ. ಜೈಲಿಗೆ ಬರುವಾಗ ಕಾವಲುಗಾರ ಬಿಡಲ್ಲ ಅವಳಿಗೆ. ಕಾವಲುಗಾರ ಬಿಡದೇ ಇರುವಾಗ ಚಕ್ರವರ್ತಿನ ಕಾಣ್ತಾಳೆ. ಚಕ್ರವರ್ತಿಗಳು ಕಂಡೀಷನ್ ಹಾಕ್ತಾರೆ. ಆಯಿತು, ಚಕ್ರವರ್ತಿ ಹತ್ರ ಗೋಗರ್ತಾಳೆ, ನಮ್ಮ ತಂದೆನ ನಾನು ನೋಡಬೇಕು, ನಮ್ಮ ತಂದೆನ ನಾನು ಮಾತಾಡಿಸ್ಬೇಕು ಅಂಥೇಳಿ. ಚಕ್ರವರ್ತಿಗಳು ಹೇಳ್ತಾರೆ, ಆಯಿತು, ನಿನ್ನ ತಂದೆನ ನೀನು ನೋಡ್ಬೋದು, ಆದರೆ ನನ್ನೊಂದು ಕರಾರು. ನಿಮ್ಮ ತಂದೆನ ನೋಡೋಕ್ಕೆ ಹೋಗ್ಬೇಕಂದ್ರೆ ದಿನಾ ನೋಡೋಕ್ಕೆ ಹೋಗ್ಬೋದು, ನೋಡ್ಬೋದು, ಹೋಗ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನಿನ್ನ ಜೊತೆಗೆ ಯಾವುದೇ ರೀತಿಯಾದ ಆಹಾರ, ಯಾವುದೇ ರೀತಿಯಾದ ಪಾನೀಯ ಅಥವಾ ನೀರು ಏನೂ ತಗೊಂಡು ಹೋಗೋ ಹಾಗಿಲ್ಲ. ಬರಿಗೈಲೇ ಹೋಗಬೇಕು, ಬರಿಗೈಲೇ ಬರಬೇಕು, ನೋಡಬೇಕು, ಬರಿಗೈಲೇ ಬರಬೇಕು. ಆಯಿತು, ಕಂಡೀಷನ್ಗೆ ಒಪ್ಕೊಳ್ತಾಳೆ. ಅಪ್ಪ, ನನ್ನ ತಂದೆಗೆ ನೋಡೋಕೆ ಅವಕಾಶ ಕೊಟ್ಟರೆ ಸಾಕು ಅನ್ನೋಂಥ ಕಂಡೀಷನ್ಗೆ ಒಪ್ಕೊಳ್ತಾಳೆ. ಆಯಿತು, ನೀವು ಹೇಳಿರುವಂಥ ಕಂಡೀಷನ್ ನನ್ನ ತಂದೆಗೆ ನಾನು ಯಾವುದೇ ರೀತಿಯಾದ ಆಹಾರ ತೊಗೊಂಡು ಹೋಗೋಂಗಿಲ್ಲ, ಯಾವುದೇ ರೀತಿಯಾದ ನೀರು ಪಾನೀಯಗಳನ್ನ ನಾನು ತೊಗೊಂಡು ಹೋಗೋಂಗಿಲ್ಲ ಅಂತ ಚಕ್ರವರ್ತಿಗಳು ಕಾವಲುಗಾರನ ಕರೀತಾರೆ.
ಇವಳು ಸಿಮೋನ್ನ ಮಗಳು. ಈ ಹುಡುಗಿ ದಿನಾಲೂ ಹೋಗಬೇಕಾದ್ರೆ ಅವಳನ್ನು ಏನು ಮಾಡಬೇಕು? ತಪಾಸಣೆ ಮಾಡಿಬಿಡ್ಬೇಕು, ಚೆಕ್ ಮಾಡಿಬಿಡ್ಬೇಕು ಅವಳಿಗೆ ಒಳಗೆ. ಅವಳು ಯಾವುದೇ ರೀತಿಯ ಆಹಾರವನ್ನು, ಏನಾದರೂ ಆಹಾರ, ನೀರು ಇಂಥದ್ದು ಏನಾದರೂ ಪದಾರ್ಥ ತಂದರೆ ಅವಳನ್ನು ಜೈಲಿನೊಳಗಡೆ ಬಿಡೋಂಗಿಲ್ಲ. ಇವಳನ್ನ ದಿನ ಬರ್ತಾಳಂತ ಅವ್ರ ತಂದೆನ ನೋಡ್ಕೊಂಡು ಹೋಗ್ತಾಳಂತೆ, ಬಿಟ್ಬಿಡಪ್ಪ ಅಂಥೇಳಿ ಕಾವಲುಗಾರ್ಗೆ ಆದೇಶ ಮಾಡ್ತಾರೆ. ಹಾಗೆ ಷರತ್ತು ಕೂಡ ಹಾಕ್ತಾನೆ. ಅವಳು ಯಾವುದೇ ರೀತಿಯ ಆಹಾರಗಳನ್ನು, ನೀರುಗಳನ್ನು ಅಥವಾ ನೀರು, ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡು ಹೋದ್ರೆ ಅವತ್ತಿನ ತಗೊಂಡು ಬಂದ್ರೆ ಅವತ್ತಕ್ಕಿನ ಬಿಡೋಂಗಿಲ್ಲ ಒಳಗಂತೆ. ಜೈಲಿನಲ್ಲಿ ತಂದೆ ಊಟ ಇಲ್ಲ, ನೀರಿಲ್ಲ, ತುಂಬ ಬಡ ಆಗಿರ್ತಾನೆ, ತುಂಬ ಬಡ. ಒಂದು ತೊಟ್ಟು ನೀರು ಕುಡಿಯೋಂಗಿಲ್ಲ. ತಂದೆಗೆ ನೀರು ಕೊಡದೆ ತುಂಬ ನೀರಿಗಾಗಿ ಹಾಹಾಕಾರ ಮಾಡ್ತಿರ್ತಾನೆ. ಅದನ್ನು ನೋಡಿದಕ್ಕೆ ದುಃಖ ಉಮ್ಮಳಿಸಿ ಬರುತ್ತೆ. ಅಪ್ಪ ಹಸಿವಿನಿಂದ ಸಾಯೋದನ್ನು ನಾನು ಹೇಗೆ ನೋಡಲಿ, ಮಗಳಾದವಳು ನಾನು ಹೇಗೆ ಅದನ್ನು ಆ ನೋಡಿ ನನ್ನ ತಂದೆ ಊಟ ನೀರು ಇಲ್ಲದೆ ಸಂಕಟ ಪಡೋದನ್ನು ನಾನು ಹೆಂಗೆ ಸಹಿಸ್ಕೊಳ್ಳಿ? ತುಂಬ ಅಳ್ತಾಳೆ. ಅಳ್ತಾ ಅಳ್ತಾ ಅಳ್ತಾ, ಅಪ್ಪ ನಿನಗೆ ಎಂಥ ಗತಿ ಬಂತಪ್ಪ, ನೀರು ಇಲ್ಲ, ಆಹಾರನೂ ಇಲ್ಲ, ನೀನು ಹಾಗೆ ಇದ್ದು ಸಾಯಬೇಕಲ್ಲಪ್ಪ ನೀನು ಅಂತ. ನೋಡಿ, ಮನುಷ್ಯನಿಗೆ ಆಹಾರ ನೀರು ಇಲ್ಲದೆ ಬದುಕಕ್ಕೆ ಸಾಧ್ಯನಾ? ಒಂದಿನ ಬದುಕ್ಬೋದು, ಎರಡು ದಿನ ಬದುಕ್ಬೋದು, ಮೂರನೇ ದಿನಕ್ಕಾದರೂ ಒಂದು ತೊಟ್ಟು ನೀರಾದರೂ ಬೇಕೇ ಬೇಕಾಗುತ್ತೆ. ಬಟ್ ಸಿಮೋನನ ಆ ವ್ಯಕ್ತಿಗೆ ನೀರು ಇಲ್ಲ, ಆಹಾರನೂ ಇಲ್ಲ, ಯಾರೂ ಕೊಡೋಂಗಿಲ್ಲ. ಅವನು ಹಸಿವು ಮತ್ತು ನೀರಿಲ್ದೇ ಹಸಿವೆಯಿಂದ ನೀರಡಿಕೆಯಿಂದನೇ ಸಾಯಬೇಕು ಅನ್ನುವಂಥ ಒಂದು ಮರಣದಂಡನೆ ಶಿಕ್ಷೆ ಅದು. ತುಂಬ ಸಂಕಟ ಪಡ್ತಿರ್ತಾಳೆ ಪೇರು ಮಗಳು. ಅಪ್ಪ, ನನ್ನ ಕಣ್ಣಾರ್ಲೆ ನಾನು ಏನನ್ನೆಲ್ಲ ನೋಡಬೇಕಾಯ್ತು, ನೀನು ಹಸಿವಿಂದ ಸಾಯೋದನ್ನು ನೋಡಬೇಕಾಯ್ತಲ್ಲ ಅಂತ ಅಳ್ತಾ ಅಳ್ತಾ ತುಂಬ ದುಃಖದಲ್ಲಿರುವಾಗ ಅವಳಿಗೆ ಪಟ್ ಅಂತ ಒಂದು ವಿಚಾರ ಹೊಳೆಯುತ್ತೆ. ಏನು ಆ ವಿಚಾರ? ಆಕೆಗೆ ಏನು ಅನಿಸುತ್ತೆ, ನಮ್ಮ ತಂದೆಗೆ ಹೇಗೋ, ನಮ್ಮ ತಂದೆಗೆ ನೀರು ಕೊಡ್ತಿಲ್ಲ, ಆಹಾರನೂ ಕೊಡ್ತಿಲ್ಲ, ನಾನು ಹೇಗಿದ್ದರೂ ತಾಯಿಯಾಗಿದ್ದೀನಿ, ಒಂದು ಆರು ತಿಂಗಳ ಮಗುವಿನ ತಾಯಿಯಾಗಿದ್ದೀನಿ, ಬೇಕಾದಷ್ಟು ಹಾಲಿದೆ ನನ್ನ ಎದೆಯಲ್ಲಿ, ನನ್ನ ಮಗು ಕುಡಿದು ಇನ್ನೂ ಹಾಲು ಎಷ್ಟು ಹಾಲು ಮುಕ್ ಮಿಕ್ತವೆ, ನನ್ನ ತಂದೆಗೂ ನನ್ನ ಎದೆ ಹಾಲನ್ನು ಕುಡಿಸ್ಬೇಕು, ನನ್ನ ತಂದೆ ಬದುಕಬೇಕು ಅಂಥೇಳಿ ವಿಚಾರ ಮಾಡ್ತಾಳೆ.
ತಂದೆಗೆ ಹೇಳ್ತಾಳೆ, ಅಪ್ಪ ನೀನು ನನ್ನ ಎದೆ ಹಾಲನ್ನು ಕುಡಿ, ನನ್ನ ಮೊಲೆ ಹಾಲನ್ನು ಕುಡಿ, ನೀನು ನನ್ನ ಮಗುಗೂ ಸಾಕಾಗ್ತವ, ನೀನು ದಿನಾ ನಾನು ನಿನಗೆ ಹಾಲು ಕುಡಿಸೋಗ್ತೀನಿ, ಕುಡಿಯಪ್ಪ, ಹಸಿವೆಯಿಂದ ನೀನು ಹಸಿವಿಂದ ಇರೋದನ್ನು ನನಗೆ ನೋಡೋಕ್ಕಾಗ್ತಿಲ್ಲ, ಕುಡಿಯಪ್ಪ ನನ್ನ ಎದೆ ಹಾಲನ್ನು ಅಂತ. ತಂದೆ ಹೇಗೆ ಒಪ್ತಾನೆ ತಂದೆ? ತಂದೆ ಅದನ್ನು ನಿರಾಕರಿಸ್ತಾನೆ. ಬೇಡಮ್ಮ, ನಿನ್ನ ಎದೆ ಹಾಲನ್ನು ನಾನು ಕುಡಿಯೋದ, ಇಲ್ಲಮ್ಮ ಬೇಡ ಅಂತ. ತಂದೆ ಎಷ್ಟೇ ಗೋಗರೆದ್ರು ಬಿಡೋದೇ ಇಲ್ಲ ಅವಳು. ಇಲ್ಲ ಅಪ್ಪ, ನೀನು ನನ್ನ ಎದೆ ಹಾಲು ಕುಡಿಲೇಬೇಕು, ನನ್ನ ಹಾಲು ಕುಡೀನಿ ಅಂಥೇಳಿ ತಂದೆಗೆ ತನ್ನ ಎದೆ ಹಾಲನ್ನು ಉಣಿಸ್ತಾಳೆ, ಕುಡಿಸ್ತಾಳೆ. ದಿನಾ ಬರೋದು, ದಿನಾ ಜೈಲಿಗೆ ಬರೋದು, ಮಗುವನ್ನು ಕರ್ಕೊಂಡು ಮಗುವಿನ ಸಮೇತ ಜೈಲಿಗೆ ಬರೋದು, ತಂದೆಗೆ ಹಾಲು ಕುಡಿಸೋದು, ಮತ್ತೆ ಮನೆಗೆ ಹೋಗೋದು. ಹೀಗೆ ದಿನ ಕಳೀತಾ ಕಳೀತಾ ಆರು ತಿಂಗಳವರೆಗೂ ಹೀಗೆ ನಡೀತಾನೇ ಇರುತ್ತೆ. ಆರು ತಿಂಗಳು ಆಯ್ತು ಕಳೀತು. ಆರು ತಿಂಗಳು ಕಳೆದ ಮೇಲೆ ಆಹಾರ ಮತ್ತು ನೀರಿಲ್ದ, ಊಟ ಇಲ್ದ, ನೀರಿಲ್ದ ಆ ಮನುಷ್ಯ ಹೇಗಿರ್ತಾನೆ ಅಂತ ನೋಡೋಕ್ಕೆ ಜೈಲಾಧಿಕಾರಿ ಬರ್ತಾನೆ. ಬರೋಷ್ಟ್ರಲ್ಲಿ ಶಾಕ್ ಆಗ್ಬಿಡುತ್ತೆ ಅವನಿಗೆ. ಅಲ್ಲ, ಈ ವ್ಯಕ್ತಿಗೆ ನೀರು ಕೊಡಬಾರ್ದು, ಹಾಲು ಕೊಡಬಾರ್ದು ಅಂಥೇಳಿ ಆತ ಹಸಿವಿಲ್ಲದೆ, ಹಸಿವಿಂದ ನೀರಿಲ್ಲದೆ ಸಾಯಬೇಕು, ನೀರಡಿಕೆಯಿಂದ ಸಾಯಬೇಕು. ಈ ವ್ಯಕ್ತಿ ಇನ್ನೂ ಆದರೂ ಬದುಕಿದಾನಲ್ಲ, ಹೇಗೆ? ದಿಗಿಲು ಹಿಡಿತದ ಅವನು. ಹೆಂಗೆ ಬದುಕೇರಿ ಈ ವ್ಯಕ್ತಿ? ಜೈಲಲ್ಲಿ ಏನೂ ತಿನ್ನೋಕ್ಕೂ ಕೊಡೋಂಗಿಲ್ಲ, ಕುಡಿಯೋಕ್ಕೂ ಕೊಡೋಂಗಿಲ್ಲ. ಅದರಲ್ಲಿ ಅವನ ಮಗಳು ಫೇರು ಬರೋವಾಗ ಚೆಕ್ ಮಾಡೇ ಬಿಡ್ತಾರೆ, ಮತ್ತು ವಾಪಸ್ ಹೋಗ್ಬೇಕಾದ್ರೂ ಚೆಕ್ ಮಾಡೇ ಬರ್ತಾರೆ. ಚೆಕ್ ಮಾಡಿ ಬಿಡುವಾಗ ಅವಳು ಏನು ಒಯ್ಯದಂತೆ ಅದಕ್ಕಿಂತ ತಪಾಸಣೆ ಮಾಡೇ ಬಿಡ್ತಾರೆ. ಹೀಗಿರುವಾಗ ಈ ವ್ಯಕ್ತಿ ಹೆಂಗೇನೋ ಬದುಕಿದಾನ, ಹೆಂಗೆ ಚೇತರಿಸ್ಕೊಂಡ? ಅವ್ನಿಗೆ ಯಾರಾದರೂ ಆಹಾರ ಕೊಡ್ತಾ ಇದ್ದಾರಾ? ನಮಗೆ ಗೊತ್ತೇ ಗೊತ್ತಾಗದೇ ಇರೋ ರೀತಿ ಯಾರಾದರೂ ಊಟ ಮಾಡಿಸ್ತಿದ್ದಾರಾ? ಗಂಭೀರವಾಗಿ ಆಲೋಚನೆ ಮಾಡ್ತಾನೆ, ವಿಚಾರ ಮಾಡ್ತಾನೆ. ಆ ಜೈಲಾಧಿಕಾರಿ ಯಾವ ಕಾರಣಗಳು ಕಣ್ಣಿಗೆ ಮುಂದೆ ಬೀಳಲ್ಲ. ಯಾಕಂದ್ರೆ ಅಷ್ಟು ಫುಲ್ ಕಟ್ನಿಟ್ಟಿರುತ್ತೆ ಜೈಲದು. ಹೋಗ್ಬೇಕಾದ್ರೂ ತಪಾಸಣೆ ಮಾಡ್ತಿರ್ತಾರೆ. ಏನು ಒಂದು ಮೊಳೆ ಕೂಡ, ಒಂದು ಬಗ್ರಿ ಮೊಳೆ ಕೂಡ ಒಳಗೆ ಹೋಗ್ದಂಗೆ ನೋಡ್ಕೊತಾರೆ, ಒಂದು ನೊಣನೂ ಕೂಡ ಒಳಗೆ ಹೋಗದೆ ಇರೋ ಥರ. ಅಂತಹ ಕಟ್ಟುನಿಟ್ಟಿರುವಂತಹ ಒಂದು ಜೈಲಿನಲ್ಲಿ ಆ ವ್ಯಕ್ತಿ ಹೆಂಗೆ ಬದುಕಿರ್ತಾನೆ ಅನ್ನೋ ವಿಚಾರ ಜೈಲಾಧಿಕಾರಿ ತುಂಬ ಕೊರಿತಾ ಇರ್ತಾನೆ.
ಅವನಿಗೆ ಪೆರೋಳ ಮೇಲೆ ಸಂಶಯ ಬರುತ್ತೆ ಜೈಲಾಧಿಕಾರಿ. ಯಾವುದಕ್ಕೂ ಅವಳ ಮೇಲೆ ಒಂದು ಕಣ್ಣಿಡು ಅಂಥೇಳಿ ಕಾವಲುಗಾರರಿಗೆ ಹೇಳ್ತಾರೆ. ಕಾವಲುಗಾರ ಪೆರೋಗೆ ಗೊತ್ತಿಲ್ಲದಂಗೆ ಅವಳ ಚಲನವಲನವನ್ನು ಗಮನಿಸ್ತಾ ಇರ್ತಾನೆ. ಅವಳು ಬರ್ತಾಳೆ ಯಾವಾಗ, ಹೋಗ್ತಾಳೆ ಯಾವಾಗ, ಒಳಗೆ ಅವಳ ತಂದೆ ನೋಡೋಕೆ ಹೋದಾಗ ಅವಳು ಏನೇನು ಮಾಡ್ತಾಳೆ ಅನ್ನೋದನ್ನು ಗಮನಿಸ್ತಾ ಇರ್ತಾನೆ ಆತ, ಗುಪ್ತವಾಗಿ ಗಮನಿಸ್ತಾ ಇರ್ತಾನೆ. ಅವಳು ಒಂದು ಅವತ್ತಿನ ದಿನ ಒಂದು ವಿಚಿತ್ರವಾದ ಸನ್ನಿವೇಶ ಅವನ ಕಣ್ಣು ಮುಂದೆ ಬರುತ್ತೆ. ಪೆರು ತನ್ನ ತಂದೆಗೆ ಹಾಲು ಕುಡಿಸೋದನ್ನು ಆ ಕಾವಲುಗಾರ ನೋಡ್ತಾನೆ. ನೋಡಿ ತಕ್ಷಣ ಜೈಲಾಧಿಕಾರಿಗೆ ಹೇಳ್ತಾನೆ. ಜೈಲಾಧಿಕಾರಿ ಚಕ್ರವರ್ತಿಗೆ ಹೇಳ್ತಾರೆ. ಚಕ್ರವರ್ತಿ ಇದ್ದವರು ಸಿಟ್ಟು ಬರ್ತದೆ ಅವ್ರಿಗೆ. ಪೆರು ನನಗೆ ಅಂಗಲಾಚಿದ್ಲು, ಏನಂತ, ನನ್ನ ತಂದೆ ನಾನು ದಿನಾನು ನೋಡ್ತೀನಿ ಅಂತೇಳಿ, ನನ್ನ ತಂದೆ ನಾನು ನೋಡೋಕೆ ಬಿಡ್ರಿ, ನನ್ನ ತಂದೆ ಹೇಗಿದ್ದಾನೆ ನಾನು ನೋಡ್ತೀನಿ ಅಂತ. ಅವಳಿಗೆ ಒಂದು ಷರತ್ತು ಹಾಕಿದ್ದೆ ನಾನು, ಏನೂ ಆಹಾರ ಒಯ್ಯಂಗಿಲ್ಲ, ಏನೂ ಆಹಾರ. ಆದರೂ ಅವಳು ಹೆಂಗೆ ಅವ್ರ ತಂದೆ ಇನ್ನೂ ಬದುಕಿದ್ದಾನೆ, ಆರು ತಿಂಗಳವರೆಗೂ ಒಬ್ಬ ಮನುಷ್ಯ ನೀರಿಲ್ದ ಊಟ ಇಲ್ದ ಹೆಂಗೆ ಬದುಕಿರೋಕ್ಕೆ ಸಾಧ್ಯ ಅಂತ ಅವನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಸಿಟ್ಟು ಬರೆಸಿ ಆಸ್ಥಾನಕ್ಕೆ ಕರೆಸ್ತಾನೆ ಅವ್ರಿಗೆ. ಕರೆಸಿ ವಿಚಾರಣೆ ಮಾಡ್ತಾನೆ. ತಂದೆ ಪೆರು ತನ್ನ ತಂದೆಯನ್ನು ಬದುಕಿಸ್ ಬದುಕಿಸುತ್ತಿದ್ದಂತಹ ವಿಚಾರಕ್ಕೆ ಅಥವಾ ವಿಷಯಕ್ಕೆ ಸಂಬಂಧಪಡದೆ ಅವಳು ಎದೆ ಹಾಲು ಕೊಡ್ತಿರ್ತಾಳಲ್ಲ, ಆ ವಿಷಯದ ಬಗ್ಗೆನೇ ಹೆಚ್ಚು ಚರ್ಚೆ ನಡೆಯುತ್ತೆ. ಛೆ ಛೆ, ತಂದೆಯಿಂದ ಹುಟ್ಟಿದ ಮಗಳೇ ತನ್ನ ತಂದೆಗೆ ಹಾಲು ಕುಡಿಸೋದೊಂದು ಇದೊಂದು ಲೋಕ ವಿಲಕ್ಷಣ ಇದು ಘಟನೆ, ಲೋಕ ವಿಲಕ್ಷಣ ಘಟನೆ ಇದು. ಜಗತ್ತಿನಲ್ಲಿ ಇಂತಹ ಒಂದು ಘಟನೆ ಯಾವತ್ತೂ ನಡೆದಿಲ್ಲ, ಯಾವಾಗೂ ನಡೆದಿಲ್ಲ. ಆದರೆ ಚೀಚಿ, ಇಂಥ ಅಸಹ್ಯವಾದ ಘಟನೆ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನಮಗಂಥೇಳಿ ಅಲ್ಲಿ ಪರ ವಿರೋಧ ಚರ್ಚೆಗಳು ನಡೆಯುತ್ತೆ. ಛ, ಇದು ತುಂಬ ಅಸಹ್ಯ, ಇದು ಲೋಕ ವಿರೋಧಿ ಕ್ರಮ ಇದು ಇದಕ್ಕೆ ಅಂಥೇಳಿ ಕೆಲವರು ವಾದಿಸಿದರೆ, ಕೆಲವರು ಜಗತ್ತಿನಲ್ಲಿಯೇ ಇದೊಂದು ಅನನ್ಯವಾದ ಮಾನವೀಯ ಘಟನೆ ಅಂಥೇಳಿ ಸಮರ್ಥನೆ ಮಾಡ್ತಾರೆ. ಕೊನೆಗೆ ನ್ಯಾಯಾಧೀಶರ ಹತ್ರ ಹೋಗುತ್ತೆ. ನ್ಯಾಯಾಧೀಶರು ಕೂಲಂಕುಷವಾಗಿ ಆಲೋಚನೆ ಮಾಡ್ತಾರೆ, ವಿಚಾರಣೆ ಮಾಡ್ತಾರೆ. ಪೆರೋಲ್ ಮಾಡಿರುವಂತಹ ಒಂದು ಕಾರ್ಯ ಅವ್ರಿಗೆ ತುಂಬ ಉತ್ತಮ ಅಂತ ಅನಿಸುತ್ತೆ ಅವ್ರಿಗೆ. ಇದೊಂದು ಮಾನವ ಅನನ್ಯವಾದಂಥ ಮಾನವೀಯ ಘಟನೆ ಅಂತ ಅನ್ನಿಸ್ತೈತೆ ಅವ್ರಿಗೆ, ಅತ್ಯುತ್ತಮ ನಡೆ ಅಂತ ಅನಿಸುತ್ತೆ. ಪೆರೋಳ ಒಂದು ಕ ತಾಯಿ ಕರುಳಿನ ಹಾಗೂ ಮಾನವೀಯತೆಯ ಒಂದು ಅತ್ಯುತ್ತಮ ನಡೆ ಅಂತ. ಜಗತ್ತಿನಲ್ಲಿ ಮಾನವೀಯತೆಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ, ತಾಯ್ತನಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಅನ್ನೋಂಥ ವಿಚಾರ ನ್ಯಾಯಾಧೀಶರಿಗೆ ಹೊಳೆಯುತ್ತೆ. ಅವರೊಂದು ತೀರ್ಪು ಕೊಡ್ತಾರೆ.
ತೀರ್ಪು ಕೊಡ್ತಾರೆ. ಜೊತೆಗೆ ಒಬ್ಬ ಹೆಣ್ಮಗಳು ಒಬ್ಬ ತಾಯಿಯಾಗಿ, ಮಗಳಾಗಿ, ಅಕ್ಕಳಾಗಿ, ತಂಗಿಯಾಗಿ, ಹೆಂಡತಿಯಾಗಿ, ಹೀಗೆ ಬೇರೆ ಬೇರೆ ಸಂಬಂಧದಲ್ಲಿದ್ದಾಗಲೂ ಅವಳಲ್ಲಿ ತಾಯ್ತನದ ತುಡಿತ ಒಂದು ಸದಾ ಜಾಗೃತವಾಗಿರ್ತದೆ. ಅದಕ್ಕೆ ಜೀವಂತನ ನಿದರ್ಶನ ಪೆರು ಅಂತ ಹೇಳ್ತಾರೆ. ಇಲ್ಲಿ ಅವಳು ಯಾವ ತಪ್ಪು ಮಾಡಿಲ್ಲ, ಮಗಳಾಗಿದ್ದುಕೊಂಡೇ ಅವಳು ತನ್ನ ತಾಯಿ ಕರ್ತವ್ಯನ ನಿಭಾಯಿಸಿದ್ದಾಳೆ. ಆ ವ್ಯಕ್ತಿಗೆ ತಾಯಿಯಾಗಿ ಹಾಲು ಉಣಿಸಿದಾಳೆ, ಮಗಳಾಗಿ ತಂದೆಯನ್ನು ನೋಡಿದ್ದಾಳೆ, ತಾಯಿಯಾಗಿ ತಂದೆಯನ್ನು ಬದುಕಿಸ್ತಾಳೆ. ಯಾವುದೇ ತಾಯಿಯಾಗಲಿ ಮಕ್ಕಳನ್ನ ಸಾಯೋಕ್ಕೆ ಬಿಡಲ್ಲ. ತನ್ನ ಮಗ ಹೇಗಿದ್ರೂ, ಕುಂಟನೋ ಕುರುಡನೋ ಅವಿವೇಕಿಯೋ ಬುದ್ಧಿಗೇಡಿಯೋ ಮಾಂದ್ಯನೋ ಹೆಂಗಿದ್ರೂ ಮಗ ಬೇಕು. ಹೆತ್ತವ್ರಿಗೆ ಹೆಗ್ಗಣ ಮುದ್ದಂತಾರಲ್ಲ ಹಾಗೆ ಅವಳಿಗೂ ಕೂಡ ಮಗಳಾಗಿದ್ದುಕೊಂಡೇ ತಾಯಿ ಕರ್ತವ್ಯನ ನಿಭಾಯಿಸ್ಯಾಳ ಅಂಥೇಳಿ ಅವಳಿಗೆ ಯಾವುದೇ ರೀತಿಯಾದ ಶಿಕ್ಷೆಯನ್ನು ಕೊಡೋಂಗಿಲ್ಲ. ಬದಲಾಗಿ ತಂದೆಯನ್ನು ಉಳಿಸಿದ್ಲಲ್ಲ ಅಂಥೇಳಿ ಶಿಮೋನ್ಗೆ ಮತ್ತು ಅವಳಿಗೆ ಜೈಲಿಂದ ಬಿಡುಗಡೆ ಮಾಡ್ತಾರೆ. ಶಿಮೋನ್ ಮತ್ತು ಪೆಬ್ರು ಇಬ್ಬರು ಪೆರು ಇಬ್ಬರು ಕೂಡ ಶಿಕ್ಷೆಯಿಂದ ಪಾರಾಗ್ತಾರೆ. ನೋಡಿರಿ, ಈ ಘಟನೆ ಎಷ್ಟು ಎಂತಹ ಕಲ್ಲು ಹೃದಯಗಳನ್ನು ಕರಗಿಸಿಬಿಡುವಂತಹ ಒಂದು ಘಟನೆ ಇದು. ಮಗಳ ಧರ್ಮ ಅದೇನು, ಇದೊಂದು ರೋಮನ ಚಾರಿಟಿಯಲ್ಲಿ ದಾಖಲಾಗ್ಬಿಡುತ್ತೆ ಇದು, ಈ ಒಂದು ಘಟನೆ. ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಕ್ರಿಸ್ತ ಶಕ ಇಪ್ಪತ್ತು ಮೂರು ಎಪ್ಪತ್ತೊಂಬತ್ತರ ನಡುವೆ ನಡೆದಿರುವಂತಹ ಒಂದು ಘಟನೆ ಇದು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅನೇಕ ಶಿಲ್ಪ ಮತ್ತು ಚಿತ್ರಕಲಾವಿದರಿಂದ ಸಾಹಿತ್ಯ, ಚಲನಚಿತ್ರ ಮತ್ತಿತರ ಕಲಾ ಪ್ರಕಾರಗಳಲ್ಲೂ ಕೂಡ ಇದು ಹುಟ್ಟುತ್ತಾನೇ ಇದೆ, ಮರು ಹುಟ್ಟಿದೆ, ಮರುಜನ್ಮ ಪಡಿತಾನೇ ಇದೆ. ಅದಕ್ಕೆ ಹೇಳೋದು, ಹೆಣ್ಣಿಗೆ ಹೃದಯದಲ್ಲಿರುವಂಥ ತಾಯ್ತನದ ಸಂವೇದನೆಗೆ ಸಾಕ್ಷಿಯಾಗಿರುವಂತಹ ಈ ಒಂದು ಘಟನೆ ಎಲ್ಲರಿಗೂ ಒಂದು ಮಾದರಿ, ಎಲ್ಲ ದೇಶಕ್ಕೂ ಒಂದು ಮಾದರಿ. ಗೌರವ ರೋಮನ್ ನೋಡ್ರಿ, ಜಗತ್ತಿನ ಅತಿ ಹೆಚ್ಚು ಜನರಿಗೆ ರೋಮನ್ ಗೌರವ ಎಂಬ ಹೆಸರಲ್ಲಿ ಪೆರು ಅನ್ನುವಂಥ ಒಂದು ಹೆಸರು, ಮಗಳ ಹೆಸರು ಶಾಶ್ವತವಾಗಿ ಉಳಿದು ಬಿಡುತ್ತೆ. ಮಗಳ ಮಾತೃತ್ವದ ಸಂಕೇತ ಶಾಶ್ವತವಾಗಿ ಉಳಿದು ಬಿಡುತ್ತೆ ಅಲ್ವಾ? ಹಾಗೆ ಮಗಳಾಗಲಿ, ಅಕ್ಕ ಆಗಲಿ, ತಂಗಿ ಆಗಲಿ, ಹೆಂಡತಿ ಆಗಲಿ, ತಾಯಿ ಆಗಲಿ, ತಾಯಿತನದ ತುಳಿತ, ಸಾರಿ, ತಾಯ್ತನದ ಮಿಡಿತ ಸದಾ ಜಾಗೃತೆ ಇರ್ತದಂತ ಹೇಳ್ತಾರೆ.
ನೋಡಿ, ತಂದೆಗೆ ಹಾಲುಣಿಸಿ ಮಗಳು ತನ್ನ ತಾಯ್ತನ ತನ್ನ ತಾಯ್ತನದಿಂದನೇ ತಂದ ತನ್ನ ತಂದೆಗೆ ಹೊಸ ಬದುಕನ್ನು ಕೊಡ್ತಾಳೆ, ತಂದೆಯನ್ನು ಬಿಡುಗಡೆಗೊಳಿಸ್ತಾಳೆ. ಅದೊಂದು ಶಾಶ್ವತವಾಗಿ ಚರಿತ್ರೆಯಲ್ಲಿ ಅಮರವಾಗ್ತದೆ. ಈ ಒಂದು ರೋಮ್ನ ಮೆಮ್ಮೆಲೋಕೆ ಹೆಸರಿನ ಇಂಥ ಒಂದು ಶಿಲ್ಪಕೃತಿ ಜೆಂಟ್ ಬೆಲ್ಜಿಯಂ ಬೋಟೆ ಮಾರ್ಕೆಟ್ನಲ್ಲಿದೆ. ಅದೇ ಮಾದರಿಯ ಮತ್ತೊಂದು ಕ್ಲಾಸಿಕ್ ಶಿಲ್ಪಾಕೃತಿಯು ಲಾಕೆನ್ ಹಿಲ್ ನಗರದ ಜೈಲು ಮತ್ತು ವಾರ್ಡನ್ ಹೌಸ್ನ ಪ್ರವೇಶ ದ್ವಾರದ ಮೇಲೆ ಈ ಒಂದು ತಂದೆ, ಮಗಳು, ಮಗ ಈ ಒಂದು ಚಿತ್ರಣವನ್ನು, ತಂದೆಗೆ ಹಾಲುಣಿಸುವಂಥ, ತನ್ನ ಮೊಲೆಯ ಹಾಲುಣಿಸುವಂತಹ ಚಿತ್ರಣವನ್ನು ಆ ರೋಮನ ಒಂದು ಜೈಲು ಮತ್ತು ವಾರ್ಡನ್ ಹೌಸ್ ಏನಿದೆಯಲ್ಲ ಪ್ರವೇಶ ದ್ವಾರ, ಅಲ್ಲಿ ಕೆತ್ತನೆ ಮಾಡಿಬಿಟ್ಟಿದ್ದಾರೆ. ಅತ್ಯಂತ ತುಂಬ ಅದ್ಭುತವಾದ ಕತೆ ಇದು, ನೈಜ ಕತೆ ಇದು, ಬರೀ ಕತೆ ಅಲ್ಲ, ನೈಜ ಕತೆ. ನೋಡಿ, ನಮ್ಮ ದೇಶದಲ್ಲೂ ಕೂಡ ಹೆಣ್ಣಿಗೆ ತುಂಬ ಶ್ರೇಷ್ಠವಾದ ಸ್ಥಾನ ಇದೆ. ಆ ಸ್ಥಾನಮಾನವನ್ನು ಇವತ್ತಿನವರೆಗೂ ಹೆಣ್ಮಕ್ಳು ಉಳಿಸ್ಕೊಂಡು ತನ್ನ ತಾಯ್ತನದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವಂತಹ ನಮ್ಮ ದೇಶದ ಎಲ್ಲ ಹೆಣ್ಣು ಮಕ್ಕಳಿಗೆ ಧನ್ಯವಾದಗಳು. Thank you.